ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತೆಲ್ಲ ಹಬ್ಬ ಮಾಡಿಬಿಟ್ಟು ಫ್ರೀಯಾಗಿ ಕೂತ್ಕೊಂಡ್ಬಿಟ್ಟಿದ್ದೀವಿ. ನಾನು ಕೂತ್ಕೊಂಡ್ಬಿಟ್ಟಿದ್ದೀನಿ, ನೀವು ಕೂತ್ಕೊಂಡಿರ್ತೀರ. ಇಷ್ಟೊತ್ತಾದ್ರೆ ಇನ್ನೇನು ಮಾಡೋಕ್ಕಾಗತ್ತೆ? ಇವತ್ತು ಬೆಳಗ್ಗೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು, ನಿನ್ನೆ ಎಲ್ಲ ಫುಲ್ಲು ಬ್ಯುಸಿ ಇದ್ದೆ. ತಲೆನೋವು ಬೇರೆ ಬಂದ್ಬಿಡ್ತು ನನಗೂ ಬೆಳಗ್ಗೆಯಿಂದ. ನಿನ್ನೆಯಿಂದನೇ ಕೋಲ್ಡ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟೈತೆ, ನೆಗಡಿ ಸ್ಟಾರ್ಟಾಗಿ ಮೂಗಲ್ಲಿ ಬೇರೆ ಸುರಿತೈತೆ. ಯಾಕೆ ಅಂತ ಅಂದರೆ ನಿನ್ನೆ ಎಲ್ಲೋ ಹೋಗಬೇಕಾಯ್ತು, ಹೋಗಿ ಬಂದ್ವಿ. ದೇವಸ್ಥಾನಕ್ಕೆ ಹೋಗಬೇಕಾಯ್ತು, ಹೋಗಿದ್ವಿ. AC ಬೇರೆ, ಬಿಸಿಲು ಜಾಸ್ತಿ ಇತ್ತು, AC ಬೇರೆ ಹಾಕ್ಕೊಂಡು ಹೋಗಿದ್ವಿ. ಹಂಗಾಗಿ ಒಂದು ಎಳ್ನೀರು ಬೇರೆ ಕುಡಿದ್ವಿ, ಬಾಯಾರಿಕೆ ಆಗ್ತೈತೆ ಅಂತ. ಅದು ಎಲ್ಲ ಎತ್ತಾಕ್ಬಿಟ್ಟು ತಲೆ ಬೇರೆ ನೋವು. ನೋಡ್ತಾ ಇರ್ಬೋದು ನನ್ನ ಕಣ್ಣು ಹೆಂಗಾಗಿದೆ ಅಂತ ನೋಡಿ. ತಲೆನೋವು, ರಾತ್ರಿಯಿಂದನೂ ತಲೆನೋವು ಈ ಥರ ಸ್ಟಾರ್ಟ್ ಆಯ್ತೆ. ಬೆಳಗ್ಗೆನೇ ಎದ್ದು, ನಿನ್ನೆದು ವೀಡಿಯೋನು ಹಾಕ್ತೀನಿ ನಾನು. ನಿನ್ನೆ ದೇವಸ್ಥಾನಕ್ಕೆ ಹೋದಾಗ ಒಂದು ಸ್ವಲ್ಪ ಸಖತ್ತು, ಹೋಗೋ ರೂಟು ಒಂಥರ ಚೆನ್ನಾಗಿತ್ತು. ಒಂಥರ ರಿಸ್ಕಿ ಪ್ಲೇಸ್ ಥರ ಇತ್ತು ಅದು, ಒಂಥರ ಚೆನ್ನಾಗಿತ್ತು. ಆಮೇಲೆ ಅಲ್ಲಿಂದ ಪೂಜೆ ಎಲ್ಲ ಮಾಡ್ಕೊಂಬಂದು, ಇವತ್ತು ಬೆಳಗ್ಗೆ ಹಬ್ಬ, ನಿನ್ನೆಲ್ಲ ಉಪವಾಸ ಇರ್ತಾರಲ್ಲ, ಹಾಗಾಗಿ ಇವತ್ತು ಬೆಳಗ್ಗೆ ಇದ್ಕಿದ ಬೇಳೆ ಸಾರು, ಪಾಯಸ, ಈ ಥರ ಮಾಡ್ಕೊಂಡು ಮುದ್ದೆ, ಈ ಥರ ಎಲ್ಲ ಮೊಸರನ್ನ, ಹಪ್ಪಳ ಈ ಥರ ಮಾಡಬೇಕು. ಅದೇನೇನು ಪಲ್ಯಗಳು ಅವು ಇವು ಮಾಡ್ತಾರೆ ಮನೇಲಿ. ಮಕ್ಳು ಯಾರೂ ಅಷ್ಟು ಪಲ್ಯಗಳು ಅಂದರೆ ಈ ಆಲೂಗೆಡ್ಡೆ ಪಲ್ಯ ಅಂತೆಲ್ಲ ಮಾಡ್ತಾರೆ ಇದ್ರ ಕಡೆ. ನಮ್ಮ ಮನೇಲಿ ಯಾರೂ ಆಲೂಗೆಡ್ಡೆ ಜಾಸ್ತಿ ತಿನ್ನಲ್ಲ. ಅದು ಸಿಕ್ಕಾಪಟ್ಟೆ ವಾಯು ಜಾಸ್ತಿ, ಕೈಕಾಲೆಲ್ಲ ಹಂಗಂಗೆ ಹಿಡ್ಕೊತಾ ಇರ್ತವೆ. ಅದಕ್ಕೇನೆ ಆಲೂಗೆಡ್ಡೆ ಜಾಸ್ತಿ ಬಳಸೋದೇ ಇಲ್ಲ ನಾವು, ತಿನ್ನೋಕ್ಕೂ ಹೋಗಲ್ಲ. ನಾನು ಸಾಮಾನ್ಯಕ್ಕೆ ಆಲೂಗೆಡ್ಡೆ, ವಾಯು ಪದಾರ್ಥ ಯಾವುವು ಅಷ್ಟು ಇಷ್ಟಪಡಲ್ಲ, ತಿನ್ನೋಕ್ಕೋಗಲ್ಲ. ಒಂದು ಹಣ್ಣು ತೋರಿಸ್ತೀನಿ. ನಿಮ್ಗೇನಾದ್ರು ಈ ಥರ ಹಣ್ಣು ಸಿಕ್ಕರೆ ಡೆಫಿನೆಟಾಗಿ ತಿನ್ನಿ. ಈ ಹಣ್ಣು ತೋರಿಸ್ತೀನಿ ಯಾವ ಹಣ್ಣು ಅಂತ. ನೋಡಿ, ಈ ಹಣ್ಣು ನಿನ್ನೆನ ತಂದಿದ್ದು ನಾನು, ನಿನ್ನೆನೋ ಮೊನ್ನೆನೋ ತಂದಿದ್ದು. ಒಂದೇ 2.5 ಕೆಜಿ ಇತ್ತು. ಇದು ನೋಡ್ತಾ ಇರ್ಬೋದು, ಮುಳ್ಳು ರಾಮಫಲ ಅಂತ. ರಾಮಫಲ, ಹುಳಿ ರಾಮಫಲ, ಏನೇನೋ ಹೆಸ್ರುಗಳನ್ನ ಇಟ್ಟು ಕರೀತಾರೆ ಇದನ್ನು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಆಮೇಲೆ ಆರೋಗ್ಯಕ್ಕಂತೂ ಸಿಕ್ಕಾಪಟ್ಟೆ ಒಳ್ಳೇದಿದು. ಇದು ಕ್ಯಾನ್ಸರ್ಗೆ ಕೀಮೋ ಆಗಿ ಕೆಲಸ ಮಾಡುತ್ತಂತೆ. ನಮಗೇನು ಕ್ಯಾನ್ಸರ್ ಇಲ್ಲ ಮೇಡಮ್ ಅಂತ ಅಂದರೆ, ಇಲ್ಲ, ಕ್ಯಾನ್ಸರ್ಗೆ ಅಂತಲ್ಲ, ಬಟ್ ಇದು ಹಣ್ಣು ತುಂಬ ಅಂದರೆ ತುಂಬಾ ಒಳ್ಳೇದು, ಎಲ್ಲದಕ್ಕೂ ಒಳ್ಳೆಯದು ಇದು. ನಮ್ಮ ದೇಹದಲ್ಲಿ ಆ್ಯಂಟಿಬಯೋಟಿಕ್ಕು ಉತ್ಪಾದನೆ ಮಾಡೋಕ್ಕೆ ಇದು ಇದಾಗುತ್ತೆ. ಸೊ ನೀವು ಇದು ಎಲ್ಲಾದರೂ ಸಿಕ್ಕಿದ್ರೆ, ಈ ಹಣ್ಣು ಈ ಥರ ಇರುತ್ತೆ, ನೋಡ್ತಾ ಇರ್ಬೋದು, ಈ ಥರ ಇರುತ್ತೆ. ಸಿಕ್ಕಿದ್ರೆ ಖಂಡಿತವಾಗ್ಲೂ ತೊಗೊಂಬಂತೀನಿ.
ಎಲ್ಲ ಹಣ್ಣು ತಿಂತಾ ಇರಬೇಕು. ಕೆಲವರು ಈ ಹಣ್ಣು ಕೆಲವರು ಬಾಳೆಹಣ್ಣು ನೋಡಿದ್ರು ಆ್ಯ ಅಂತಿರ್ತಾರೆ. ಫ್ರೂಟ್ಸ್ಗಳೆಲ್ಲ ತಿನ್ಬೇಕು ಕಣ್ರಿ, ಈಗಿನ ಫುಡ್ಡಲ್ಲಿ ಏನೂ ಇಲ್ಲ. ಫ್ರೂಟ್ಸ್ಗಳು, ಡ್ರೈ ಫ್ರೂಟ್ಸ್ಗಳು ಎಲ್ಲನೂ ತಿನ್ನಬೇಕು. ತಿಂದಿರ ತಿಂದಿರ ತಿಂದಿರನೇ ಅದು ಇದು ಹಾಳು ಅಧ್ವಾನ ಕಾಯಿಲೆಗಳ್ನ ಬರ್ಸ್ಕೊತಾ ಇರ್ತಾರೆ. ಇಂಥವೆಲ್ಲ ತಿನ್ನಲ್ಲ. ನಾನು ಹೇಳಬೇಕು ಅಂದರೆ ಪಾಪಾಸ್ಕಳ್ಳಿ ಹಣ್ಣನ್ನು ಕೂಡ ಬಿಟ್ಟಿಲ್ಲ, ಬೇಲಿ ಹಣ್ಣನ್ನು ಬಿಟ್ಟಿಲ್ಲ ನಾನು ಚಿಕ್ಕ ಹುಡುಗಿಲಿ. ಏನೋ ಗೊತ್ತಿಲ್ಲ, ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಯಾರು ಅಂಥದ್ದು ಏನಾದ್ರು ತೋರಿಸಿತು ಅಂತಂದರೆ ತಿಂದ್ಬಿಟ್ಟು ಟೇಸ್ಟ್ ನೋಡಬೇಕು ಹೆಂಗಿರುತ್ತೆ ಅಂತ ತಿಂದ್ಬಿಡ್ತಿದ್ದೆ ನಾನು. ಈ ಬೇಲಿ ಒಳಗಡೆ ಮೊಸರಣ್ಣು ಅಂತ ಬಿಡುತ್ತೆ, ಅದು ಕೆಲವರೆಲ್ಲ ಅದು ತಿನ್ನಬಾರ್ದು ತಿನ್ನಬಾರ್ದು ಅಂತಾರೆ. ನನಗೂ ಅದು ಗೊತ್ತಿಲ್ಲ, ಬಟ್ ನಾನು ಅದನ್ನು ತಿಂದಿದ್ದೀನಿ. ಘಮ್ ಅಂತ ಅಂತ ಇರುತ್ತದು ಸ್ಮೆಲ್ಲು, ಅಷ್ಟು ಚೆನ್ನಾಗಿರುತ್ತೆ. ಅದು ತಿಂದಿದ್ದೀನಿ. ಇನ್ನು ಕೆಲವೊಂದು ಕಾಡಲ್ಲಿ ಸಿಕ್ಕುವಂಥ ಹಣ್ಣುಗಳು ಎಲ್ಲನೂ ತಿಂದಿದ್ದೀನಿ. ನಮ್ಮ ತಾಯಿ ತವ್ರ ಮನೆ ಕಾಡು ಒಳಗಡೆನೇ ಇದ್ದಿದ್ದರಿಂದ ಅಲ್ಲಿಗೆ ಯಾವಾಗಾದರೂ ಹೋದಾಗ ಅಲ್ಲಿ ಸುತ್ತಮುತ್ತ ಹಳ್ಳಿ ಜನಗಳೆಲ್ಲ ಕರ್ಕೊಂಡೋಗೋರು, ಕಾಡೊಳಗಡೆ ಕರ್ಕೊಂಡೋಗೋರು. ಕರ್ಕೊಂಡೋದಾಗ ನಮಗೆ ಅಂತಂಥ ಹಣ್ಣುಗಳ್ನೆಲ್ಲ ತಿನ್ನಿಸಿದ್ದಾರೆ ನಮಗೆ. ಹಂಗಾಗಿ ನನಗೆ ಆಲ್ಮೋಸ್ಟ್ ಇಂಥದ್ದೇ ಅಂತೆಲ್ಲ ಸುಮಾರಷ್ಟು ಕಾಡಲ್ಲಿ ಬೆಳೆಯೋಂಥ ಹಣ್ಣುಗಳ್ನು ಒಂದು ಬಿಟ್ಟಿಲ್ಲ ನಾನು. ಎಲ್ಲ ಥರ ಹಣ್ಣುಗಳ್ನು ತಿಂದಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ ಅವೆಲ್ಲ, ಒಂದು ಸ್ವೀಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಕಾಡಲ್ಲಿ ಮೇಡಲ್ಲಿ ಒಂಥರ ಓಡಾಡೋದು ನಮಗೆಲ್ಲ ಆವಾಗ ಬಿಸಿಲು, ಗಾಳಿ, ಮಳೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ನಮ್ಮಮ್ಮ ಯಾವಾಗಾದ್ರು ಕರ್ಕೊಂಡೋದಾಗ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಸಾವಂದುರ್ಗದ ಕಾಡು. ಕಾಡಲ್ಲಿ ಕರಡಿಗಳು, ಚಿರತೆ, ಸೀಳ್ನಾಯಿ ಅಂತಾರೆ, ಆಮೇಲೆ ಆನೆ, ಈ ಥರ ಎಲ್ಲ ಕಾಟ ಜಾಸ್ತಿ ಇರುತ್ತೆ. ಇದೆಲ್ಲ ಇದ್ರೂ ನಾವು ಎಲ್ಲಾರ್ಗು ಇದು ಮಾಡಿಬಿಟ್ಟು ಹೋಗಿ ಒಳಗಡೆ ಹೋಗಿ ಕುರಿ ಎಲ್ಲ ಮೇಯ್ಸೋಕೆ ಹೋಗೋರು, ಅವ್ರ ಜೊತೆ ಹೋಗಿ ನಾವೂ ಈ ಥರ ಎಲ್ಲ ಹಣ್ಣುಗಳನ್ನ ತಿಂದ್ಕೊಂಡು ಬಂದಿರೋದು ಉಂಟು. ಸೊ ಹಣ್ಣುಗಳ್ನ ಇದೆ ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಹಣ್ಣುಗಳು ಸಿಗುತ್ತೋ ಅದನ್ನೆಲ್ಲ ನೀಟಾಗಿ ತಿನ್ನಿ. ಕೆಲವ್ರು ಪಪ್ಪಾಯ ತಿನ್ನಲ್ಲ, ಆಪಲ್ ತಿನ್ನಲ್ಲ, ಮೂಸಂಬಿ ಬಿಡ್ರಿ ಬೇಡ, ಕಿತ್ಳೆಹಣ್ಣು ತಿನ್ನಲ್ಲ. ಇನ್ನು ಕೆಲವರು ಒಂದೊಂದು ಹೇಳ್ತಾ ಇರ್ತಾರೆ ಅಂತಂದರೆ ಅಷ್ಟೇ ಇರಿಟೇಷನ್ ಆಗ್ಬಿಡುತ್ತೆ. ಇವತ್ತು ಹಬ್ಬನೂ ಮುಗೀತು, ನೆನ್ನೆದು ಹಬ್ಬನೂ ಮುಗೀತು. ಇವತ್ತು ಕೋಲ್ಡ್ ಬೇರೆ ಆಗಿರೋದ್ರಿಂದ ನಾನು ಸ್ವಲ್ಪ ಇವಾಗ ಕಾಫಿ ಕುಡಿದ್ಬಿಟ್ಟು ರೆಸ್ಟ್ ಮಾಡಿಬಿಡ್ಬೇಕು, ಒಂದು ಟ್ಯಾಬ್ಲೆಟ್ ತೊಗೊಂಬಿಟ್ಟು. ನನ್ನ ಮಗಳು ಇವತ್ತು ಚೆಲ್ಬೇಡ ಚೆಲ್ಬೇಡ ಚೆಲ್. ಇವತ್ತು ಮಧ್ಯಾಹ್ನ ಕೂತ್ಕೊಂಡಿದ್ದೆ ಸುಮ್ಮನೆ. ನನ್ನ ಮಗಳು ಸುಮ್ಮನೆ ಇರಲಿಲ್ಲ. ಒಂದು ಯಾವುದೋ ಫಿಲಮ್ ತೋರಿಸ್ತೀನಿ ಅಂತ ಅಂದ್ಲು. ಫಿಲಮ್ಮು ನೋಡೋ ತನಕ ನೋಡಿದೆ, ಮುಕ್ಕಾಲು ಭಾಗ ಆಗ್ತಾಯಿತ್ತು. ಅಳು ತಡ್ಕೊಳಕ್ಕಾಗಿಲ್ಲ, ಅಳ್ತಾನೇ ಇದ್ದೆ ನಾನಂತೂ. ಸೆಂಟಿಮೆಂಟಲ್ ಫಿಲಮ್ ಬಂತು ಅಂದರೆ ನನಗಂತೂ ಎಮೋಷ್ನಲ್ ಆಗ್ಬಿಟ್ಟಿರ್ತೀನಿ ನಾನು, ಅಳ್ತಾನೇ ಇರ್ತೀನಿ.
ಅವಳು <laughs> ಅಳಬೇಡಿ ಅಳಬೇಡಿ ಅಂತ ಹೇಳ್ತಾ ಇದ್ಲು. ಅಷ್ಟು ಅಳ್ತಾನೇ ಇದ್ದೆ ನಾನು ಕೂತ್ಕೊಂಡು. ಯಾಕೋ ಗೊತ್ತಿಲ್ಲ, ಎಮೋಷ್ನಲ್ ಪಿಕ್ಚರು, ಸಾಯೋವಂಥದ್ದು ಸೀನ್ಸ್ಗಳು ಅಂಥವೆಲ್ಲ ಬಂದಾಗ ಆಟೋಮೆಟಿಕ್ಕಾಗಿ ಕಣ್ಣಲ್ಲಿ ನೀರು ಹೋಗ್ತಾ ಇರ್ತವೆ ಅದ್ರ ಪಾಡ್ಗವು. ಚೆನ್ನಾಗಿತ್ತು. ನಿಮಗೂ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಸತಿ ಪಿಕ್ಚರ್ ನೋಡಿ. ಇದು ಹೇಳಬೇಕು ಅಂತೇನಿಲ್ಲ, ಬಟ್ ಮೂವಿ ಚೆನ್ನಾಗೈತೆ. ಇದು ಸನಮ್ ತೆರಿ ಕಸಮ, ಸನಮ್ ತೆರಿ ಕಸಮು. ಚಿಕ್ಕ ಹುಡುಗರಲ್ಲೆಲ್ಲ ನಾವು ಹಿಂದಿ ಫಿಲಮ್ಸು ಜಾಸ್ತಿ ನೋಡ್ತಾನೆ ಇರ್ತಿದ್ವಿ ಅವಾಗೆಲ್ಲ. ಚೆನ್ನಾಗಿರೋದು ಮೂವಿ ಇದು. ಸ್ಟೋರಿ ಇಷ್ಟ ಆಯಿತು ಅಂತ ಅಂದರೆ ನೋಡ್ತಾ ಇರ್ತೀನಿ. ಇಲ್ಲ, ನಾನು ಸಾಮಾನ್ಯವಾಗಿ ಫಿಲಮ್ಗಳು ನೋಡಲ್ಲ. ಯಾಕೆಂದರೆ ನಮ್ಮಪ್ಪ ಆವಾಗ ಫಿಲಮ್ಮು ತೋರಿಸಿ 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 ನಮಗೆ ವಾಂತಿ ಬರೋಂಗೆ ಮಾಡಿಸ್ಬಿಟ್ಟವ್ರೆ ನಮಗೆ. ಅದಕ್ಕೆ ನನಗೆ ಫಿಲಮ್ಗಳೆಲ್ಲ ಅಷ್ಟು ಇವಾಗ ಯಾವ ಫಿಲಮ್ ಬಂದ್ರೂ ಇಷ್ಟ ಆಗಲ್ಲ. ಮೊಬೈಲಿಂದನೇ ಹಾಕಿ ತೋರಿಸ್ತಾ ಇದ್ಲು, ಇದರಲ್ಲಿ ಟಿವಿಗೆ ಕನೆಕ್ಟ್ ಮಾಡಿಬಿಟ್ಟು ಹಾಕಿ ತೋರಿಸಿದ್ಲು. ತುಂಬ ಚೆನ್ನಾಗಿತ್ತು ಪಿಕ್ಚರು, ಇಷ್ಟ ಆಯಿತು ಕೂಡ. ನನಗೂ ಪಿಕ್ಚರ್ ಇಷ್ಟ ಆಯಿತು, ಚೆನ್ನಾಗಿತ್ತು. ಲಾಸ್ಟಲ್ಲಿ ಕ್ಯಾನ್ಸರ್ ಬಂದು ಸತ್ತೋಗ್ಬಿಡ್ತಾಳೆ. ಫಿಲಮ್ಮು ನೋಡ್ಬೋದು, ಒಂದು ಸತಿ ನೋಡಿದ್ದೀನಿ. ಬಟ್ ಇನ್ನೊಂದು ಇದು ಬರ್ತಾ ಇದೆಯಂತೆ, ಇನ್ನೊಂದು ಅಂದರೆ ಸೆಕೆಂಡು, ಅಂದರೆ ಪಾರ್ಟ್ 2 ಬರ್ತಾಯಿತ್ತಂತೆ. ನೋಡೋಣ, ಅದೇನಾನ ಅಕಸ್ಮಾತ್ ಇಂಟ್ರೆಸ್ಟಿಂಗ್ ಇತ್ತು ಅಂದರೆ ಅದನ್ನು ಕೂಡ ನೋಡ್ತೀನಿ ನಾನು. ಎಲ್ಲ ಥರದ ಫಿಲಮ್ಮು ಇಂಥದ್ದೇ ಅಂತಿಲ್ಲ, ಮರಾಠಿ, ಬಂಗಾಳಿ, ತಮಿಳು, ತೆಲುಗು ಎಲ್ಲ ಫಿಲಮ್ಮು ಅವಾಗೆಲ್ಲ ಯಾವುದು ಬಂದರೂ ಬಿಡ್ತಿರ್ಲಿಲ್ಲ, ಒಂದು ಫಿಲಮ್ಮೂ ಬಂದರೂ ಬಿಡ್ತಿರ್ಲಿಲ್ಲ. ಎಲ್ಲ ಫಿಲಮು ನೋಡ್ಬಿಟ್ಟಿದ್ದೀವಿ. ಬಟ್ ಇವಾಗಂತೂ ಯಾವ ಫಿಲಮು ನೋಡೋಕ್ಕೋಗಲ್ಲ, ಯಾವ ಥಿಯೇಟ್ರಿಗೆ ಕರೆದ್ರೂ ಹೋಗೋಕ್ಕೋಗಲ್ಲ. ಎಷ್ಟೊಂದು ಫಿಲಮ್ಗಳಿಗೆಲ್ಲ ಕರೀತಾ ಇರ್ತಾರೆ, ಬಟ್ ನನಗೆ ಅದೇನೋ ಫಿಲಮ್ಮು ಅಂದ್ರೆ ಇಷ್ಟನೇ ಆಗಲ್ಲ. ಮನೇಲಿ ಹಾಕಿದ್ಲು, ಕುತ್ಕೊಂಡಿದ್ದೆ, ನೋಡ್ತಾ ನೋಡ್ತಾ ಹಂಗೆ ಅಳುನೂ ಬಂತು. ಒಂಥರ ಚೆನ್ನಾಗಿತ್ತು, ನಿಮಗೂ ಹೇಳೋಣ ಅಂತ ಅನ್ನಿಸ್ತು. ಸಿಕ್ಕುರೆ ಫಿಲಮ್ ನೋಡಿ, ಚೆನ್ನಾಗಿದೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಸಿಗುತ್ತೆ, ಸನಮ್ ತೇರಿ ಕಸಮ್ ಪಿಕ್ಚರು. ಎಮೋಷ್ನಲ್ ಪಿಕ್ಚರ್ ಅದು, ತುಂಬ ಇಷ್ಟ ಆಯಿತು, ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ. ಸೊ ಇಷ್ಟು. ಇನ್ಯಾಕೆ ತಡ ಮಾಡೋದು? ನಿನ್ನೆ ನಾನು ಎಲ್ಲೋಗಿದ್ದೆ, ಏನು ಮಾಡಿದೆ, ಪೂಜೆಗೆಲ್ಲ ಏನು ಮಾಡಿದ್ದೆ, ಅದನ್ನು ಕೂಡ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಇನ್ನೇನು ತಡ ಮಾಡೋದು, ಹೋಗ್ತಾ ಹೋಗ್ತಾ ಹಂಗೆ ಮಾತನ್ನ ಕಂಟಿನ್ಯೂ ಮಾಡೋಣ.
ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸಿ ಬೇಗ ಪೂಜೆ ಮಾಡಿ ರವೆ ಉಂಡೆ ಮಾಡಿದ್ದೆ ಇವತ್ತು. ಯಾಕೆ ಅಂತ ಅಂದರೆ ತಂಬಿಟ್ಟು ಮಾಡ್ಬೋದಾಯಿತು, ಬಟ್ ಹುಡುಗರಿಗೆ ಎಕ್ಸಾಮ್ ಟೈಮು ಹೀಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಮಾಡಲಿಲ್ಲ. ಇವನು ನೋಡಿರಿ, ಯೆಲ್ಲೋ ಕಲರ್ ಕುರ್ತಾ, ನಮ್ಮ ಮನೆಯವರು ಕನ್ನಡಕ ಹಾಕೊಂಡು ಆಲ್ರೆಡಿ ಕೂತ್ಕೊಂಡ್ಬಿಟ್ಟಿದ್ದಾರೆ, ನಿದ್ದೆ ಹೋಗಬೇಕು ಅಂತಲೇ. ನನ್ನ ಮಗಳೂ ರೆಡಿ ಆಗಿದ್ಲು. ನಾವು ಕೂಡ ಹೊರಟಿದ್ವಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ವೆದರ್ ಹೆಂಗಿತ್ತು ಅಂತ ಅಂದರೆ, ಇತ್ತ ಆಚೆ ಹೋಗಿ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಇಲ್ಲ ಇತ್ತ ಕಾರಲ್ಲಿ ಕೂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ವೆದರ್ ಹಂಗಿತ್ತು. ಆಚೆ ಹೋದರೆ ಆಮ್ಲೆಟ್ ಆಗ್ಬಿಡ್ತೀವಿ, ಒಳಗಡೆ ಕೂತ್ಕೊಂಡ್ರೆ ಚಪಾತಿ ಆಗ್ತೀವಿ ಅನ್ನೋ ಭಯ ಇತ್ತು.
ಅದರಲ್ಲಿ AC ಬೇರೆ ಆನ್ ಮಾಡ್ಕೊಂಡು ಹೋಗಲೇಬೇಕಾಯಿತು, ವಿಧಿ ಇಲ್ಲ ಅಂತ AC on ಮಾಡ್ಕೊಂಡು ಹೋದ್ವಿ. ಮಳೆ ಬರೋವಾಗಂತೂ ಈ ವೆದರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಗಾಳಿ ಬರ್ತಾಯಿದ್ರೆ ಹೊರಗಡೆಯಿಂದ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಅಷ್ಟು ತುಂಬಾ ಇಷ್ಟ ಆಯಿತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಡೋವಂಥ ಟೈಮ್ ಕೂಡ ಆಯಿತು. ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆ ಟೈಮ್ ಬೇರೆ, ಮನೇಲಿ ದೀಪ ಹಚ್ಚಬೇಕಾಯಿತು, ಹಾಗಾಗಿ ಬೇಗ ಕೂಡ ಬರಬೇಕಾಯಿತು. ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.